ಎಲ್ಲರಿಗೂ ನಮಸ್ಕಾರ. ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಯ ಕೇಂದ್ರ ಸರ್ಕಾರದಿಂದ ಇಪ್ಪತ್ತನೇ ಕಂತಿನ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಕೇಂದ್ರ ಸರ್ಕಾರ. ಹೌದು ಸ್ನೇಹಿತರೆ, ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವ ರಾಜ್ಯದಿಂದ ಬಿಡುಗಡೆ ಮಾಡ್ತಿದ್ದಾರೆ ಮತ್ತು ಯಾವ ದಿನಾಂಕದಂದು ಬಿಡುಗಡೆ ಮಾಡಲಿದ್ದಾರೆ ಎಂದು ಇವತ್ತು ಕೇಂದ್ರ ಸರ್ಕಾರದಿಂದ ಸರ್ಕಾರದ ವತಿಯಿಂದ ಘೋಷಣೆ ಮಾಡಲಾಗಿದ್ದು, ಒಟ್ಟಾರೆಯಾಗಿ ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವ ಒಂದು ರಾಜ್ಯದ ಮೂಲಕ ಬಿಡುಗಡೆ ಮಾಡುತ್ತಾರೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದನ್ನು ಸಂಬಂಧಪಟ್ಟಂತಹ ಅಧಿಕೃತ ಮಾಹಿತಿಗಳಿಂದ ಲಭ್ಯವಾಗಿರುತ್ತದೆ. ಎಲ್ಲ ರಾಜ್ಯದ ಜನರು ಹದಿನೈದು ದಿನಗಳಿಂದ ಇಪ್ಪತ್ತನೇ ಕಂತಿನ ಹಣಕ್ಕೆ ಯಾರೆಲ್ಲ ಕಾಯ್ತಿದ್ರಿ ಅವರಿಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಈ ಬಂದಿರುವ ಮಾಹಿತಿಯ ಪ್ರಕಾರ ಅಧಿಕೃತ ದಿನಾಂಕವನ್ನು ತಿಳಿಸಿದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯು ಎಲ್ಲ ರೈತರಿಗೂ ತಲುಪ ತಲುಪಬೇಕು ಎಂಬ ಕಾರಣದಿಂದ ಈ ಯೋಜನೆಯನ್ನು ಕೈಗೊಂಡಿದ್ದಾರೆ. ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಕಡೆಯಿಂದ ರೈತರ ಖಾತೆಗಳಿಗೆ ಜಮಾ ಆಗುತ್ತೆ ಎಂದು ಯಾವ ದಿನಾಂಕದಿಂದ ಹಾಗೆ ಯಾರಿಗೆಲ್ಲ
ಭೂ ದಾಖಲೆ ಸರಿಯಾಗಿಲ್ಲ, ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿಲ್ಲ ಅಂಥವರಿಗೆ ಮೇ ಒಂದರಿಂದ ಮೇ ಮೂವತ್ತರವರೆಗೆ ಟೈಮ್ ಕೊಟ್ಟಿದ್ದರು ಕೇಂದ್ರ ಸರ್ಕಾರದ ಕಡೆಯಿಂದ. ಎಲ್ಲ ರೈತರು ಈ ಯೋಜನೆಯನ್ನು ತಲು ಎಲ್ಲ ರೈತರಿಗೂ ಈ ಯೋಜನೆ ತಲುಪುವ ಉದ್ದೇಶದಿಂದ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಲಿ ಎಂಬ ಕಾರಣದಿಂದ ಮೇ ಒಂದರಿಂದ ಮೂವತ್ತರವರೆಗೆ ಕಾಲಾವಕಾಶವನ್ನು ಕೊಟ್ಟಿದ್ದರು. ಹಾಗೆ ಇ ಕೆ ವೈ ಸಿ ಮತ್ತು ಭೂ ದಾಖಲೆಗಳು ಮತ್ತು ಫಾರ್ಮರ್ ರಿಜಿಸ್ಟರ್ ಮಾಡಿಸಿಕೊಳ್ಳಲಿ ಎಂಬ ಕಾರಣಕ್ಕೆ ಡೇಟ್ ಕೊಟ್ಟಿದ್ದರು. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಂದರೆ, ಈ ವಿ ಈ ಒಂದು ದಾಖಲೆಗಳನ್ನ ಇನ್ನೂ ಯಾರೆಲ್ಲ ಸರಿ ಮಾಡಿಸ್ಕೊಂಡಿಲ್ಲ ಅಂಥವರಿಗೋಸ್ಕರ ಮತ್ತೆ ಒಂದು ಕೇಂದ್ರ ಸರ್ಕಾರದಿಂದ ಖುಷಿ ವಿಚಾರನ ಹೇಳಿದ್ದಾರೆ. ಏಕೆಂದರೆ ಅಂಥವ್ರಿಗೆ ಮೇ ಮೂವತ್ತರ ತನಕ ಯಾರೆಲ್ಲ ಮಾಡಿಸಿಲ್ಲ ಅಂಥವರಿಗೆ ಜೂನ್ ಹದಿನೈದರವರೆಗೆ ಟೈಮನ್ನು ಕೊಟ್ಟಿದ್ದಾರೆ. ಜೂನ್ ಹದಿನೈದರವರೆಗೆ ಯಾರೆಲ್ಲ ಮಾಡಿಸಿಲ್ಲ ಅಂಥವರೆಲ್ಲ ಇ ಕೆ ವೈ ಸಿ ಮತ್ತು ಭೂ ದಾಖಲೆಗಳನ್ನು ಸರಿ ಮಾಡಿಸ್ಕೊಂಡು ರಿಜಿಸ್ಟ್ ಫಾರ್ಮರ್ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಯಾವ ದಿನಾಂಕದಿಂದ ಬಿಡುಗಡೆ ಮಾಡ್ತಾರೆ ಅಂತ ಕೇಳ್ತಿದ್ರು. ಹಾಗೆ ಈ ತಿಂಗಳು ಜೂನ್ ಇಪ್ಪತ್ತರಂದು ಪಿ ಎಂ ನರೇಂದ್ರ ಮೋದಿಯವರು ಬಿಹಾರದಿಂದ ಈ ಹಣವನ್ನು ಬಿಡುಗಡೆ ಮಾಡ್ತಿದ್ದಾರೆ. ನಿಮ್ಮ ನಿಮಗೆ ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.